ಹಾಯ್ ಎಲ್ಲರಿಗೂ ನಮಸ್ಕಾರ, Jakkali Farms ಕಡೆಯಿಂದ. ಇವತ್ತೇನು ಟಾಪಿಕ್ ಅಂದ್ರೆ, ಇವತ್ತು ನಾವು ಗುಲ್ಬರ್ಗಕ್ಕೆ ಮರಿ ಕೊಡಾಕತ್ತೀವಿ. ಅದನ್ನು ಯಾವ ಥರ ಪ್ಯಾಕಿಂಗ್ ಮಾಡ್ತೀವಿ, ಯಾವ ಥರ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಅನ್ನೋದು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ನೋಡಾಕತ್ತಾರಲ್ಲ, ನಾವು ಮರಿಗಳನ್ನ ಪ್ಯಾಕ್ ಮಾಡೋ ಸಂಬಂಧ ಮೊದಲ ಪ್ಯಾಕಿಂಗಿನ ಸಂಬಂಧ ರಟ್ಟಿನ ಬಾಕ್ಸ್ ರೆಡಿ ಮಾಡ್ಕೊಳಕತ್ತೀವಿ. ಈ ಥರ ನಾವು ರಟ್ಟಿನ ಬಾಕ್ಸು ಫ್ಯಾಕ್ಟ್ರಿ ಒಳಗೆ ನಮ್ಗೆ ಈ ಥರ ಬಾಕ್ಸ್ ಬೇಕಂತಂದು ಹೇಳಿ ಚಿಕ್ಸ್ ಬಾಕ್ಸ್ ಅಂತಂದು ಈ ಥರ ರೆಡಿ ಮಾಡಿಸಿದ್ವಿ. ಇವು ಒಂದಿನದ ಮರಿ, ಒಂದು ತಿಂಗಳ ಮರಿ ಟ್ರಾನ್ಸ್ಪೋರ್ಟ್ ಮಾಡೋಕೆ ಅನುಕೂಲ ಆಗುತ್ತೆ. ಈಗ ಬೇರೆಯವೆಲ್ಲ ರಟ್ಟಿನ ಬಾಕ್ಸ್ ಒಳಗೆ ಹಾಕಿ ಅವಕ್ಕೆ ತೂತು ಹೊಡೆದು ಆ ಥರ ಕಷ್ಟಪಡೋದ್ರ ಬದಲು ಈ ಥರ ಎಲ್ಲ ರೆಡಿಮೇಡ್ ರಟ್ಟಿನ ಬಾಕ್ಸ್ ಇರ್ತೈತಿ. ಬಟ್ ನಾವು ಶೇಪ್ ಕೊಟ್ಕೋಬೇಕಾಗತ್ತೆ. ಈ ಥರ ನಾವು ಶೇಪ್ ಕೊಟ್ಕೊಂಡು ಈಗ ಒಂದಿನದ ಮರಿ ಆದ್ರೆ ಈ ಥರ ಪ್ಯಾಚ್ ಹಚ್ಚೋ ಅವಶ್ಯಕತೆಯೂ ಇರಲ್ಲ. ಯಾಕೆ ತಿಂಗಳ ಮರಿ ಆದ್ರೆ ವೇಟ್ ಭಾಳ ಆಗತ್ತೆ ಅನ್ನೋ ಕಾರಣಕ್ಕೆ ಮತ್ತು ನ ದೂರ ಹೋಗ್ತಾವಲ್ಲ, ನೈಟೆಲ್ಲ ಜರ್ನಿ ಮಾಡ್ತಾವೆ, ಹಾಗಾಗಿ ಅವಕ್ಕೇನು ಹಾನಿ ಆಗ್ಬಾರ್ದು ಅನ್ನೋದಕ್ಕೆ ನಾವು ಆ ಥರ ಸೇಫ್ಟಿ ಪರ್ಪಸ್ಸು ಪ್ಯಾಚನ್ನು ಹಚ್ಚಿ ಈ ಥರ ಮೊದ್ಲು ಬಾಕ್ಸ್ ರೆಡಿ ಮಾಡ್ಕೊತೀವಿ. ಈ ಥರ ಮರಿ ಪ್ಯಾಕಿಂಗಿಂದೆಲ್ಲ ನಮ್ಮ ಕಡೆನೇ ಇರ್ತೈತಿ. ಇದ್ರದ್ದೇನು ಎಕ್ಸ್ಟ್ರಾ ಅಮೌಂಟು ರೈತರಿಗೆ ಇರೋದಿಲ್ಲ, ಬಟ್ ಟ್ರಾನ್ಸ್ಪೋರ್ಟೇಷನ್ ಅಮೌಂಟ್ ಅಷ್ಟೇ ರೈತರಿಗೆ ಇರ್ತೈತಿ. ಈಗ ಮರಿ ದೂರ ಹೋಗ್ಬೇಕಾಗತ್ತೆ, ಹಾಗಾಗಿ ನಾವು ಸರಿಯಾಗಿ ಅವು ಮರಿ ಗಲೀಜು ಮಾಡ್ಕೋಬಾರ್ದು ಅಂತಂದು ಈ ಥರ ಬಾಕ್ಸ್ ಒಳಗೆ ದಪ್ಪನಾಗಿ ಭತ್ತದ ಹೊಟ್ಟು ಹಾಕ್ತೀವಿ. ಯಾಕಂದ್ರೆ ಅವು ನೈಟೆಲ್ಲ ಗಲೀಜು ಮಾಡ್ತಾವಲ್ಲ, ಹಾಗಾಗಿ ಆ ಗಲೀಜೆಲ್ಲ ಭತ್ತದ ಹೊಟ್ಟು ಹೀರ್ ನೀರಿನ ಅಂಶ ಹೀರ್ಕೊಂಬಿಡ್ತೈತಿ. ಹಾಗಾಗಿ ರಟ್ಟಿನ ಬಾಕ್ಸು ನೆನೆಯೋದಿಲ್ಲ, ಹರಿಯೋದಿಲ್ಲ. ಈ ಥರ ಮಾಡೋದ್ರಿಂದ ಅವು ಸೇಫಾಗಿ ಹೋಗ್ತವೆ. ಇವತ್ತು ನಮ್ಮ ಮರಿ ಹೋಗ್ತಾ ಇರೋದು ಗುಲ್ಬರ್ಗಕ್ಕೆ. ಇದು ಗುಲ್ಬರ್ಗಕ್ಕೆ ಹೋಗೋದು ನಮ್ಮದು ಎರಡನೇ ಸತಿ. ಇದೇ ಕಸ್ಟಮರ ಫಸ್ಟ್ ಟೈಮ್ ನಮ್ಮಂತೇಲಿ ನೂರು ಮರಿ ತೊಗೊಂಡಿರ್ತಾರೆ. ನೂರು ಮರಿ ಸಾಕಿ ಕಂಪ್ಲೀಟಾಗಿ ನೂರೂ ಸೇಲ್ ಮಾಡಿ ಒಳ್ಳಿಗೆ ಎರಡು ಮರಿ ಬುಕ್ ಮಾಡಿದ್ರು. ಇದು ನಂದು ನೋಡಕತ್ತಿರಲ್ಲ, ಇದು ಬ್ರೂಡಿಂಗ್ ಸೆಟಪ್ಪು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಾಗ ಯಾವ ಥರ ಬ್ರೂಡಿಂಗ್ ಮಾಡ್ಬೇಕು ಅನ್ನೋದು ನಿಮ್ಗೆ ಕಂಪ್ಲೀಟ್ ತೋರಿಸ್ಕೊಡ್ತೀನಿ. ಈಗ ಒಂದು ತಿಂಗಳ ಮರಿ ಈ ಥರ ಫಸ್ಟು ನಾವು ಟ್ರೇಕ್ ಹಾಕಿಬಿಡ್ತೀವಿ. ಟ್ರೇಕ್ ಹಾಕಿ ಆಮೇಲೆ ಕೌಂಟಿಂಗ್ ತೊಗೊತೀವಿ. ಈಗ ಹಾಕ್ಬೇಕಾದ್ರೆ ಯಾವ್ದಾರ ಮರಿ ವೀಕ್ ಇತ್ತ, ಸುಂದಿತ್ತು ಅಂದ್ರೆ ಆ ಥರ ಮರಿನ ತೆಗೆದು ಬಿಡ್ತೀವಿ. ತಗ್ ನಾವು ಯಾರಿಗೂ ಒಂದೇ ಸತಿನ ಐನೂರು ಸಾವಿರ ಈ ಥರ ಯಾರಿಗೂ ಮರಿ ಕೊಡಲ್ಲ. ನಮ್ಮದು ಪ್ರೊಡಕ್ಷನ್ ಇರೋದು ಒಂದು ವಾರಕ್ಕೆ ಎರಡು ನೂರು ಮರಿ ಪ್ರೊಡಕ್ಷನ್ ಇರ್ತೈತಿ. ಹಂಗಾಗಿ ಐನೂರು ಸಾವಿರ ಗಟ್ಟಲೆ ನಮ್ಮ ಮಂತೇಲಿ ಮರಿ ಸಿಗಲ್ಲ, ನೂರು ಎರಡು ನೂರು ಅಷ್ಟೇ ನಿಮಗೆ ಮರಿ ಸಿಗುತ್ತೆ. ಪ್ಯೂರ್ ಜವಾರಿ ಯಾರು ನಿಮಗೆ ಐನೂರು ಸಾವಿರ ಗಟ್ಟಲೆ ಕೊಡೋದಾಗಲ್ಲ, ಯಾಕಂದ್ರೆ ಸ್ವಲ್ಪ ಕಷ್ಟ ಐತಿ. ಈಗ ನೀವು ನೋಡಾಕತ್ತಿರಲ್ಲ, ಈ ಥರ ಮರಿಗಳನ್ನ ಟ್ರೇ ಮುಖಾಂತರ ಬಾಕ್ಸಿಗೆ ಎಣಿಸಿ ಎಣಿಸಿ ಒಂದು ಬಾಕ್ಸಿಗೆ ಇಪ್ಪತ್ನಾಲ್ಕು ಮರಿ ಥರ ಪ್ಯಾಕಿಂಗ್ ಮಾಡ್ತೀವಿ. ಪ್ಯಾಕ್ ಮಾಡಿ ಇದ್ರೊಳಗೆ ಯಾವ ಥರ ಮರಿ ಸುಂದಿತ್ತು, ಕಾಲು ಅಂಗವಿಕಲ ಇತ್ತಂದ್ರೆ ಅಂಥ ಮರಿಗಳನ್ನ ತೆಗೆದು ಬಿಡ್ತೀವಿ. ಆಮೇಲೆ ಮರಿಗಳು ಹಾರಿ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಬಾಕ್ಸ್ನ ಸರಿಯಾಗಿ ಕಟ್ಕೊತೀವಿ. ನಾವು ಆಲ್ ಓವರ್ ಕರ್ನಾಟಕ ಈಗ ಮರಿಗಳನ್ನ ರೈಲ್ವೆ ಮುಖಾಂತರ ಟ್ರಾನ್ಸ್ಪೋರ್ಟ್ ಮಾಡಾಕತ್ತೀವಿ.
ಯಾಕೆ ನಾವು ರೈಲ್ವೆ ಮುಖಾಂತರ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಅಂದ್ರೆ, ಯಾಕಂದ್ರೆ ನಮ್ಮದು ಸ್ವಂತ ವೆಹಿಕಲ್ ಇಲ್ಲ. ಹಾಗಾಗಿ ಟ್ರೈನ್ ಮುಖಾಂತರ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕಮ್ಮಿ ಬರ್ತೈತಿ. ಈಗ ನೀವು ನೋಡಕತ್ತಿರಲ್ಲ, ಇದು ನಮ್ದು ಗದಗಿಂದ ರೈಲ್ವೆ ಪಾರ್ಸಲ್ ಆಫೀಸು. ಈಗ ನಾವು ಕಲಬುರ್ಗಿಗೆ ಫಸ್ಟು ಒಂದು ಟಿಕೆಟ್ ತೊಗೋಬೇಕಾಗತ್ತೆ. ಅದನ್ನು ಟಿಕೆಟ್ ತೊಗೊಂಡು ಆನಂತರ ನಾವು ಪಾರ್ಸಲ್ ಆಫೀಸಿಗೆ ಹೋಗಿ ಅದನ್ನು ಬುಕ್ಕಿಂಗ್ ಮಾಡ್ಬೇಕಾಗತ್ತೆ. ನೀವು ರೈಲ್ವೆ ಮುಖಾಂತರ ಆಲ್ ಓವರ್ ಕರ್ನಾಟಕ ಆಯ್ತು, ಆಲ್ ಓವರ್ ಇಂಡಿಯಾ ಆಯ್ತು, ಪ್ರಾಣಿ ಪಕ್ಷಿಗಳನ್ನು ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಾಗತ್ತೆ. ಬಟ್ ಟ್ರಾನ್ಸ್ಪೋರ್ಟೇಷನ್ ಮಾಡೋಕೆ ಒಂದಿಷ್ಟು ನಿಯಮಗಳು ಇರ್ತಾವೆ. ಆ ಥರ ನಿಯಮಗಳನ್ನ ಪಾಲಿಸಿದ್ರೆ ನೀವು all over Karnataka, India transportation ಮಾಡ್ಬೋದು. ಈ ಥರ ನಾವು ಟ್ರೈನ್ ಮುಖಾಂತರ ಯಾಕೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀವಿ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕಮ್ಮಿ ಆಗುತ್ತೆ, ಒಂದನೇದು ಸೇಫಾಗಿ ಹೋಗ್ತವೆ. ಈ ಥರ ನಾವು ನಮ್ಮದು ಮರಿಗಳೆಲ್ಲ ಬುಕ್ಕಿಂಗ್ ಅಂದ್ರೆ ಈ ಥರ ನಮ್ಮ ಮರಿಗಳದ್ದು ಸ್ಟಿಕ್ಕರ್ಸ್ ಕೊಡ್ತಾರೆ. ಈ ಥರ ನಮ್ಮ ಎಷ್ಟು ಬಾಕ್ಸ್ ಇರ್ತಾವೋ ಅಷ್ಟು ಸ್ಟಿಕ್ಕರ್ಸು ನಮ್ಗೆ ಕೊಡ್ತಾರೆ. ಇದ್ರೊಳಗೆ ನಮ್ಮ ಹೆಸರು, ಹೊಳ್ಳಿ ಮರಿಗಳು ಯಾರು ತೊಗೊಂಡಿರ್ತಾರೋ ಅವ್ರದ್ದೆಲ್ಲ ಡೀಟೇಲ್ಸ್ ಇರ್ತೈತಿ. ಇವನ್ನ ನಮ್ಮವು ಅಂತಂದು ಈ ಥರ ಅವಕ್ಕೆ ಸ್ಟಿಕ್ಕರ್ಸ್ನ ಎಲ್ಲ ಬಾಕ್ಸಿಗೂ ಅಂಟಿಸ್ತೀವಿ. ಅಂಟಿಸಿದ ನಂತರ ಮರಿಗಳನ್ನ ಸರಿಯಾಗಿ ಇಲ್ಲಿಂದ ಇಟ್ಟು ಕಳಿಸ್ಕೊಡ್ತೈತಿ. ಇಲ್ಲ ಅಂದ್ರೆ ನೀವೇ ಬಂದು ಮರಿ ಒಯ್ಬೋದು. ಆಲ್ ಓವರ್ ಕರ್ನಾಟಕ ನಮ್ಮ ಭಾಗದಿಂದ ನಿಮ್ಮ ಭಾಗಕ್ಕೆ ಟ್ರೈನ್ ಇದ್ರಷ್ಟೇ ನಾವು ಮರಿ ಬುಕ್ಕಿಂಗ್ ತೊಗೊತೀವಿ. ಇಲ್ಲ ಅಂದ್ರೆ ಮರಿ ಬುಕ್ಕಿಂಗ್ ತೊಗೊಳಲ್ಲ. ಇಲ್ಲ ಅಂದ್ರೆ ನೀವು ಬಂದು ಮರಿ ಒಯ್ಬೇಕಾಗತ್ತೆ. ಯಾರಿಗಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನರ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.